ಬಳಗದ ಬಂಧುಗಳಿಗೆಲ್ಲ ನಮಸ್ಕಾರ. RVRK ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನೇಂದ್ರ ಬಾಳೆಹಣ್ಣಿನ ಬಿಲ್ಲೆಗಳನ್ನು ಮಾಡಿಬಿಟ್ಟು ಫ್ರೈ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದು ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ಸೈಡ್ ಡಿಶ್ ಆಗಿ ಕೂಡ ಉಪಯೋಗಿಸ್ಕೋಬೋದು. 3-4 ದಿವಸ ಇಟ್ಕೊಂಡು ಕೂಡ ತಿನ್ಬೋದು. ನೋಡ್ಕೊಳ್ಳೋಣ ಬನ್ನಿ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು. ಇಲ್ಲಿ 2 ನೇಂದ್ರ ಬಾಳೆ ತೊಗೊಂಡಿದ್ದೀನಿ ನಾನು. ಈಗ ಇದ್ರ ಸಿಪ್ಪೆ ತೆಗೆದು ಹಣ್ಣು ಹಚ್ಕೊಳ್ಳೋಣ. ನೋಡಿ ಹೇಗೆ ಬಿಲ್ಲೆಗಳಾಗಿ ಮಾಡ್ಕೊಳ್ಳಿ. ಈ ಥರ ತುಂಬ ದಪ್ಪನೂ ಅಲ್ಲದೆ ತುಂಬ ತೆಳ್ಳಗೂ ಅಲ್ಲದೆ ಮೀಡಿಯಮ್ ಸೈಜು ಸ್ಲೈಸಸ್ ಮಾಡ್ಕೊಂಬಿಡಿ. ಗ್ಯಾಸ್ ಮೇಲೆ ಒಂದು ತವ ಇಟ್ಕೊಂಡ್ಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಒಂದು 2ರಿಂದ 3 ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಈಗ ನಾವು ಕತ್ತರಿಸಿದ ಬಿಲ್ಲೆಗಳನ್ನು ಒಂದರ ಪಕ್ಕ ಒಂದು ಜೋಡಿಸ್ಕೊಂಡು ಇಟ್ಕೋಬೇಕು. ಕಲ್ ಮೇಲೆ ಮೀಡಿಯಮ್ ಉರಿಯಲ್ಲಿ ಕಾಯಿಸ್ಕೊಂಡ್ರೆ ಸಾಕು. ನೋಡಿ, ನಾನೆಲ್ಲ ಜೋಡಿಸಿ ಇಟ್ಕೋತಾ ಇದ್ದೇನೆ. ಎಲ್ಲ ಬಿಲ್ಲೆಗಳನ್ನು ಈ ಥರ ಹತ್ರ ಹತ್ರ ಜೋಡಿಸಿ ಇಟ್ಕೊಳ್ಳಿ. ನೋಡಿ, ಎಲ್ಲ ಬಿಲ್ಲೆಗಳನ್ನು ಜೋಡಿಸಿ ಆಯಿತು ನಾನು. ಈಗ ಬಿಲ್ಲೆಗಳನ್ನೆಲ್ಲ ತಿರುಗಿಸಾಕೊಳ್ಳೋಣ. ಮೀಡಿಯಮ್ ಉರಿಯಲ್ಲೇ ಕಾಯಿಸ್ಕೊಳ್ಳಿ. ಇದಕ್ಕೆ ನೇಂದ್ರ ಬಾಳೆಹಣ್ಣು ತುಂಬ ಹಣ್ಣು ಆಗಿರಬಾರ್ದು, ಸ್ವಲ್ಪ ಕಾಯಿನೂ ಇರಬಾರ್ದು. ಮೀಡಿಯಮ್ಮಾಗಿ ಅಂದರೆ ಕರೆಕ್ಟಾಗಿ ಹಣ್ಣಾಗಿರಬೇಕು. ಆ ಥರ ಇದ್ದರೆ ಮಾತ್ರ ಇದು ಚೆನ್ನಾಗಿ ಬರುತ್ತೆ. ತುಪ್ಪನೂ ತುಂಬ ಹಾಕ್ಕೋಬೇಡಿ, ಮೇಲೆ 2 ಸ್ಪೂನು ಕೆಳಗೆ 2 ಸ್ಪೂನ್ ಸಾಕು. ನೋಡಿ, ಎಲ್ಲ ಬಿಲ್ಲೆಗಳನ್ನು ನಾನು ತಿರುಗಿಸಾಕೊಂಡಿದ್ದೇನೆ. ಇದ್ರ ಮೇಲೆ ಇನ್ನೊಂದು ಸ್ಪೂನ್ ತುಪ್ಪ ಹಾಕಿಬಿಟ್ಟು ಕಾಯಿಸ್ಕೊಳ್ಳಿ. ಈಗ ಕೆಳಗೆ ಕಾದಿದೆಯಾ ನೋಡ್ಕೊಳ್ಳೋಣ. ನೋಡಿ, ಎಲ್ಲ ಕಾದಿದೆ. ಈ ಥರ ಖಡಕ್ಕಾಗಿ ಬೇಯಿಸ್ಕೊಂಡ್ರೆ ಸ್ವಲ್ಪ ತಿನ್ನಲಿಕ್ಕೆ ಟೇಸ್ಟಿಯಾಗಿರುತ್ತೆ, ಕರುಕುರು ಅಂತೇಳಿ. ಈಗ ಇದನ್ನೊಂದು ಪ್ಲೇಟಿಗೆ ತೆಕ್ಕೊಂಬಿಡೋಣ ಕಾದಿದ್ದು. ನೋಡಿ, ನಾನೆಲ್ಲ ಪ್ಲೇಟಿಗೆ ತೆಗೆದು ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋಣ. ಜೊತೆಗೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳಿ.
ನೇಂದ್ರ ಹಣ್ಣು ಜಾಸ್ತಿ ಇದ್ದಾಗ ಹಾಳಾಗತ್ತೆ ಅನ್ನುವಾಗ ಈ ಥರ ಮಾಡಿಕೊಂಡು ತಿನ್ಕೋಬೋದು. ಸಾಯಂಕಾಲ ಸ್ನ್ಯಾಕ್ಸಿಗೂ ಚೆನ್ನಾಗಿರುತ್ತೆ ಇದು. ಮಧ್ಯಾಹ್ನ ಊಟಕ್ಕೆ ಸೈಡ್ ಡಿಶ್ ಆಗಿ ಕೂಡ ಯೂಸ್ ಮಾಡ್ಕೋಬೋದು. ಸಕ್ಕರೆ ಬೇಡ ಅಂತಿದ್ದರೆ ಮೇಲೆ ಸ್ವಲ್ಪ ಉಪ್ಪು ಖಾರ ಪುಡಿ ಹಾಕ್ಕೊಂಡು ಸೈಡ್ ಡಿಶ್ ಥರ ಯೂಸ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನೀವು ಮಾಡಿಕೊಂಡು ತಿಂದುಬಿಟ್ಟು ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮ ಉತ್ತೇಜನವೇ ನಮಗೆ ಶ್ರೀರಕ್ಷೆ. ಮತ್ತಷ್ಟು ಮಗದಷ್ಟು ರೆಸಿಪಿಗಳನ್ನು ಹಾಕಲಿಕ್ಕೆ ನಮಗೆ ಉತ್ಸಾಹ ಬರುತ್ತೆ. ಧನ್ಯವಾದಗಳು.